ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, P S I, P D O, village account, F D A, S D A, group C ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅದರಲ್ಲಿ ಕರ್ನಾಟಕ ಇತಿಹಾಸದಿಂದ ಬನವಾಸಿ ಕದಂಬರ ಮೇಲೆ ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ ಅದರ ಬಗ್ಗೆ ಚರ್ಚೆ ಮಾಡೋಣ. ಹಾಗೆ ನಾನು ಹಿಂದಿನ ತರಗತಿಯಲ್ಲಿ ನಾನು ಶಾತವಾಹನರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಆ ತರಗತಿಗಳು ನೋಡಿ, ನಿಮಗೆ ಎಲ್ಲ ಪರೀಕ್ಷೆಗೆ ಉಪಯೋಗವಾಗಿದೆ. ಅದೇ ರೀತಿ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು? ನೋಡ್ರಿ, ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು? ಅದು ಕರ್ನಾಟಕದ ನೆನಪಿರಲಿ. ಶಾತವಾಹನರು, ಕದಂಬರು, ಚಾಲುಕ್ಯರು, ಗಂಗರು. ನೋಡ್ರಿ, ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು ಅಂತ ಕ್ವಶನ್ ಕೇಳ್ತಿದ್ದಾನೆ. ಇದು ಲಾಸ್ಟ್ ಟೈಮ್ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿ. ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು ಅಂತ ಕ್ವಶನ್ ಕೇಳ್ತಿದ್ದಾನೆ. ಶಾತವಾಹನರು, ಕದಂಬರು, ಚಾಲುಕ್ಯರು, ಗಂಗರು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಕದಂಬರು. ಕದಂಬರದಲ್ಲ ಇವರು ಕರ್ನಾಟಕದ ಮೊದಲ ಅರಸು ಮನೆತನ ನೆನಪಿರಲಿ. ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದು ಅಂತ ಕ್ವಶನ್ ಕೇಳಿದರೆ ಅದು ಕದಂಬರು ನೆನಪಿರಲಿ. ನೋಡ್ರಿ, ಕದಂಬರು ಕರ್ನಾಟಕದ ಮೊದಲ ಅರಸು ಮನೆತನ ಆಗಿದೆ. ಇದು ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ನೋಡ್ರಿ, ಅಚ್ಚಗನ್ನಡದ ಮೊಟ್ಟ ಮೊದಲ ಮನೆತನ. ನೋಡ್ರಿ, ಅಚ್ಚಗನ್ನಡದ ಮೊಟ್ಟ ಮೊದಲ ಮನೆತನ ಅಂತ ಕ್ವಶನ್ ಕೇಳ್ತಿದ್ದಾನೆ. ಶಾತವಾಹನರು, ಕದಂಬರು, ಚಾಲುಕ್ಯರು, ಗಂಗರು. ನೋಡ್ರಿ, ಅಚ್ಚಗನ್ನಡದ ಮೊಟ್ಟ ಮೊದಲ ಮನೆತನ ಅಂತ ಕ್ವಶನ್ ಕೇಳಿದರೆ ಶಾತವಾಹನರು, ಕದಂಬರು, ಚಾಲುಕ್ಯರು, ಗಂಗರು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಕದಂಬರು. ನೋಡ್ರಿ, ಕದಂಬರು ಅದಾರಲ್ಲ ಇವರು ಅಚ್ಚಗನ್ನಡದ ಮೊಟ್ಟ ಮೊದಲ ಮನೆತನ. ಅಚ್ಚ ಕನ್ನಡದ ಅಂತ ಮಾಡ್ಕೊರಿ. ನೋಡ್ರಿ, ಕನ್ನಡದ ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನ ಕದಂಬರು ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಅಚ್ಚಗನ್ನಡದ ಮೊಟ್ಟ ಮೊದಲ ಮನೆತನ ಕದಂಬರು ನೆನಪಿರಲಿ, ಕ್ವಶನ್ ಆಗಿದೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ನೋಡ್ರಿ, ಮೂರನೇ ಪ್ರಶ್ನೆ, ಕನ್ನಡ ಮನೆತನ ಸ್ಥಾಪನೆಯಾದ ವರ್ಷ. ನೋಡ್ರಿ, ಕನ್ನಡ ಮನೆತನ ಸ್ಥಾಪನೆಯಾದ ವರ್ಷ ಅಂತ ಒಂದು ಕೇಳಿದ್ರು ಒಂದೇ, ಅಥವಾ ಕದಂಬ ವಂಶ ಅಥವಾ ಕದಂಬರ ಸಾಮ್ರಾಜ್ಯ ಸ್ಥಾಪನೆಯಾದ ವಂಶ ಅಂತ ಕೇಳಿದ್ರು ಕೂಡ ಒಂದೇ. ನೋಡ್ರಿ, ಕನ್ನಡ ಮನೆತನ ಸ್ಥಾಪನೆಯಾದ ವರ್ಷ ಕ್ರಿಸ್ತ ಶಕ ಮುನ್ನೂರ ನಲವತ್ತೈದು, ನಾಲ್ಕುನೂರ ಐವತ್ತು, ಐದುನೂರ ನಲವತ್ತು, ಮುನ್ನೂರ ಐವತ್ತಾರು. ನೋಡ್ರಿ, ಕನ್ನಡ ಮನೆತನ ಸ್ಥಾಪನೆಯಾದ ವರ್ಷ ಅಂತ ಕೇಳ್ತಾನೆ, ಇಲ್ಲಕಂದರೆ ಕದಂಬರ ವಂಶ ಸ್ಥಾಪನೆಯಾದ ವರ್ಷ ಅಂತ ಕೇಳ್ತಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತ ಶಕ ಸಾರಿ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತ ಶಕ ಮುನ್ನೂರ ನಲವತ್ತೈದು. ನೋಡ್ರಿ, ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಲ್ಲಿ ಕನ್ನಡ ಮನೆತನ ಸ್ಥಾಪನೆ ಆಗುತ್ತದೆ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಇಲ್ಲಿ ಅಥವಾ ಕದಂಬ ವಂಶ. ನೋಡ್ರಿ, ಕದಂಬ ವಂಶ ಸ್ಥಾಪನೆಯಾದ ವರ್ಷ ಅಂತ ಕ್ವಶನ್ ಕೇಳಿದರು ಕ್ರಿಸ್ತ ಶಕ ಮುನ್ನೂರ ನಲವತ್ತೈದು ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ ಎಕ್ಸಾಮಲ್ಲಿ. ಮುಂದೆ ಬರುವಂಥ ಪರೀಕ್ಷೆಯಲ್ಲೂ ಕೂಡ ಕ್ವಶನ್ ಕೇಳುವ ಚಾನ್ಸಸ್ ಇದೆ, ನೆನಪಿರಲಿ. ನಂತರ ನೋಡ್ರಿ, ಕದಂಬರ ರಾಜಧಾನಿ ಯಾವುದಾಗಿತ್ತು? ಇದಂತೂ ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. P C, P S I, F D, S D ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕದಂಬರ ರಾಜಧಾನಿ ಯಾವುದಾಗಿತ್ತು? ತಲಕಾಡು, ಬಾದಾಮಿ, ಬನವಾಸಿ, ಹಂಪಿ. ನೋಡ್ರಿ, ಕದಂಬರ ರಾಜಧಾನಿ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಅದಕ್ಕೆ ಸರಿಯಾದ ಉತ್ತರ ಬನವಾಸಿ. ನೋಡ್ರಿ, ಬನವಾಸಿ ಇದೆಯಲ್ಲ, ಇದು ಕದಂಬರ ರಾಜ ರಾಜಧಾನಿ ಆಗಿತ್ತು. ನೆನಪಿರ್ರಿ, ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಬನವಾಸಿ ಕದಂಬರ ರಾಜಧಾನಿಯಾಗಿತ್ತು. ಅದೇ ರೀತಿ ಒಂದು ಕ್ವಶನ್ ಕೇಳ್ತಾ ಬರ್ತಾನೆ, ಕದಂಬರ ರಾಜಧಾನಿಯಾದ ಬನವಾಸಿ ಯಾವ ಜಿಲ್ಲೆಯಲ್ಲಿ ಅಂತ ಕ್ವಶನ್ ಕೇಳಿದರೆ ಅದು ಉತ್ತರ ಕನ್ನಡ. ನೋಡ್ರಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕದಂಬರ ರಾಜಧಾನಿಯಾದ ಬನವಾಸಿ ಕಂಡುಬರ್ತದೆ, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬನವಾಸಿ ಕಂಡು ಬರ್ತದೆ, ಇದು ಕದಂಬರ ರಾಜಧಾನಿಯಾಗಿದೆ. ಇಷ್ಟೆಲ್ಲ ಕ್ವಶನ್ ನೆನಪಿರಲಿ. ನಂತರ ನೋಡ್ರಿ, ಕದಂಬ ವಂಶದ ಸ್ಥಾಪಕ ಯಾರು? ನೋಡ್ರಿ, ಕದಂಬ ವಂಶದ ಸ್ಥಾಪಕ ಯಾರು ಅಂತ ಕ್ವಶನ್ ಕೇಳ್ತಿದ್ದಾನೆ. ಕಾಕುತ್ಸ್ಥವರ್ಮ, ಮಯೂರವರ್ಮ, ಗಂಗವರ್ಮ, ಹರ್ಷವರ್ಧನ. ನೋಡ್ರಿ, ಕದಂಬ ವಂಶದ ಸ್ಥಾಪಕ ಯಾರು ಅಂತ ಕ್ವಶನ್ ಕೇಳ್ತಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಮಯೂರವರ್ಮ. ನೋಡ್ರಿ, ಮಯೂರವರ್ಮ ಅದನಲ್ಲ, ಇವನು ಕದಂಬ ವಂಶದ ಸ್ಥಾಪಕ ಅಥವಾ ಕದಂಬ ವಂಶದ ಪ್ರಸಿದ್ಧ ದೊರೆ ಅಂತ ಕೇಳಿದರೂ ಕೂಡ ಮಯೂರವರ್ಮನೇ ಆಗುತ್ತಾನೆ. ಯಾಕಂದರೆ ಇವನೇ ಕದಂಬ ವಂಶವನ್ನು ಸ್ಥಾಪನೆ ಮಾಡ್ತಾನೆ, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ, ಕದಂಬ ವಂಶದ ಸ್ಥಾಪಕ ಮಯೂರವರ್ಮ, ನೆನಪಿರಲಿ. ನಂತರ ನೋಡ್ರಿ, ಕದಂಬ ವಂಶದ ರಾಜ್ಯ ಲಾಂಛನ ಯಾವುದು? ನೋಡ್ರಿ, ಕದಂಬ ವಂಶದ ರಾಜ್ಯ ಲಾಂಛನ ಯಾವುದು ಅಂತ ಕ್ವಶನ್ ಕೇಳ್ತಿದ್ದಾನೆ. ಹುಲಿ, ವರಾಹ, ಸಿಂಹ, ವೃಷಭ. ನೋಡ್ರಿ, ಕದಂಬ ವಂಶದ ರಾಜ್ಯ ಲಾಂಛನ ಅಂತ ಕ್ವಶನ್ ಕೇಳ್ತಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಸಿಂಹ. ಸಿಂಹ ಇದೆಯಲ್ಲ, ಇದು ಕದಂಬ ವಂಶದ ಒಂದು ರಾಜ್ಯ ಲಾಂಛನವಾಗಿದೆ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ಪಿ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕದಂಬ ವಂಶದ ರಾಜ್ಯ ಲಾಂಛನ ಸಿಂಹ, ನೆನಪಿರಲಿ. ಇದು ಕೂಡ ಪಿ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಪಿ ಎಸ್ ಐ ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಒಂದಿವ್ಸ ಬರೆಯಲಿ ಕ್ವಶನ್ ಆಗಿದೆ. ಕದಂಬ ವಂಶದ ರಾಜ್ಯ ಲಾಂಛನ ಸಿಂಹ. ನಂತರ ನೋಡ್ರಿ, ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಯಾವುದು? ನೋಡ್ರಿ, ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಯಾವುದು? ಇದು ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಯಾವುದು ಅಂತ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಹಂಪಿ, ಬನವಾಸಿ, ಬಾದಾಮಿ, ತಲಕಾಡು. ನೋಡ್ರಿ, ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಬನವಾಸಿ. ನೋಡ್ರಿ, ಬನವಾಸಿ ಇದೆಲ್ಲ, ಇದನ್ನು ನಾವು ವೈಜಯಂತಿಪುರ ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ನೋಡ್ರಿ, ಪುರಾಣಗಳಲ್ಲಿ ಉಲ್ಲೇಖ ಇದೆ. ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಅಂತ ಕೇಳಿದ್ರೆ ಬನವಾಸಿ, ಅದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಇದನ್ನು last time S S C ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ವೈಜಯಂತಿಪುರ ಎಂದು ಹೆಸರಾದ ಸ್ಥಳ ಬನವಾಸಿ, ಇದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಎಕ್ಸಾಮಲ್ಲಿ ನೆನಪಿರಲಿ.
ನಂತರ ನೋಡ್ರಿ, ಬನವಾಸಿಯನ್ನು ಬೈಜಾಂಟಿಯನ್ ಎಂದು ಕರೆದವರು. ಇದು ಕೂಡ ಕ್ವಶನ್ ಆಗಿದೆ ಭಾಳ ಸಲ ಎಕ್ಸಾಮಲ್ಲಿ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿ. ಇದು ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಬನವಾಸಿಯನ್ನು ಬೈಜಾಂಟಿಯನ್ ಎಂದು ಕರೆದವರು ಮೆಗಾಸ್ತಾನಿಸ್, ಟಾಲೆಮಿಯಾ, ಪಯಾಜ್, ಫಾಹಿಯಾನ್. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಟಾಲೆಮಿಯಾ. ಟಾಲೆಮಿಯಾದನಲ್ಲ, ಇವೊಬ್ಬ ಗ್ರೀಕ್ ತತ್ವಜ್ಞಾನಿ. ನೋಡ್ರಿ, ಗ್ರೀಕ್ ತತ್ವಜ್ಞಾನಿ ಅದನ್ನು ಟಾಲೆಮಿಯಾ. ಇವನು ಬನವಾಸಿಯನ್ನು ಕಂಡು ಪುರಾಣಗಳಲ್ಲಿ ಇದನ್ನು ಬೈಜಾಂಟಿಯನ್ ಎಂದು ಕರೀತಾರೆ ಅಂತ ಹೇಳಿದ್ದಾನೆ, ನೆನಪಿರಲಿ. ಬನವಾಸಿಯನ್ನು ಬೈಜಾಂಟಿಯನ್ ಎಂದು ಕರೆದವರು ಅಂತ ಕ್ವಶನ್ ಕೇಳಿದರೆ ಟಾಲೆಮಿಯಾ, ನೆನಪಿರಲಿ. ಟಾಲೆಮಿಯಾ ಒಬ್ಬ ಗ್ರೀಕ್ ತತ್ವಜ್ಞಾನಿ, ಬನವಾಸಿಯನ್ನು ಬೈಜಾಂಟಿಯನ್ ಎಂದು ಕರೆದಿದ್ದಾನೆ, ನೆನಪಿರಲಿ. ಕ್ವಶನ್ ಕೇಳಿದ್ದಾನೆ ಎಲ್ಲ ಎಕ್ಸಾಮಲ್ಲಿ, ಕೆ ಎಸ್ ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಆಗಿದೆ. ನಂತರ ನೋಡ್ರಿ, ಕರ್ನಾಟಕದ ಪ್ರಥಮ ಚಕ್ರವರ್ತಿ. ನೋಡ್ರಿ, ಕರ್ನಾಟಕದ ಪ್ರಥಮ ಚಕ್ರವರ್ತಿ ಗೌತಮಿಪುತ್ರ ಶಾತಕರ್ಣಿ, ಮಯೂರವರ್ಮ, ಕಾಕುತ್ಸ್ಥವರ್ಮ, ಗಂಗವರ್ಮ. ನೋಡ್ರಿ, ಕರ್ನಾಟಕದ ಪ್ರಥಮ ಚಕ್ರವರ್ತಿ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಮಯೂರವರ್ಮ. ನೋಡ್ರಿ, ಮಯೂರವರ್ಮ ಅದನಲ್ಲ, ಇವನು ಕರ್ನಾಟಕದ ಪ್ರಥಮ ಚಕ್ರವರ್ತಿ, ಕದಂಬ ವಂಶದ ಸ್ಥಾಪಕ. ನೋಡ್ರಿ, ನೆನಪಿರಲಿ, ಕದಂಬ ವಂಶದ ಸ್ಥಾಪಕ ಅಥವಾ ಕರ್ನಾಟಕದ ಚಕ್ರವರ್ತಿ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಮಯೂರವರ್ಮ, ನೆನಪಿರಲಿ. ಇದೊಂದು ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ಕರ್ನಾಟಕದ ಪ್ರಥಮ ಚಕ್ರವರ್ತಿ ಮಯೂರವರ್ಮ. ನೋಡ್ರಿ, ನಂತರ ರಕ್ತಪಾತವಿಲ್ಲದೆ ಸಾಮ್ರಾಜ್ಯ ಸ್ಥಾಪಿಸಿದ ಕನ್ನಡದ ದೊರೆ. ಇದನ್ನು ಕನ್ನಡದ ದೊರೆ ಅಂತ ಮಾಡ್ಕೋರಿ. ಕನ್ನಡದ ದೊರೆ ಅಂತ ಕ್ವಶನ್ ಕೇಳ್ತಿದ್ದಾನೆ. ರಕ್ತಪಾತವಿಲ್ಲದೆ ಸಾಮ್ರಾಜ್ಯ ಸ್ಥಾಪಿಸಿದ ಕನ್ನಡದ ಚಕ್ರವರ್ತಿ ಅಥವಾ ದೊರೆ ಅಂತ ಕ್ವಶನ್ ಕೇಳಿದರೆ ಗೌತಮಿಪುತ್ರ ಶಾತಕರ್ಣಿ, ಮಯೂರವರ್ಮ, ಕಾಕುತ್ಸ್ಥವರ್ಮ, ಗಂಗವರ್ಮ. ನೋಡ್ರಿ, ರಕ್ತಪಾತವಿಲ್ಲದೆ ಸಾಮ್ರಾಜ್ಯ ಸ್ಥಾಪಿಸಿದ ಕನ್ನಡದ ದೊರೆ ಅಂತ ಕೇಳಿದರೆ ಮಯೂರವರ್ಮ, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ರಕ್ತಪಾತವಿಲ್ಲದೆ ಸಾಮ್ರಾಜ್ಯ ಸ್ಥಾಪಿಸಿದ ಕನ್ನಡದ ದೊರೆ ಮಯೂರವರ್ಮ, ಕ್ವಶನ್ ಆಗಿದೆ ಎಕ್ಸಾಮಲ್ಲಿ, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಯಾವುದು? ಇದನ್ನು last time U P S C ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿ. ಇದು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಆದ್ದರಿಂದ ಈ ಪ್ರಶ್ನೆ ತಂದಿದ್ದೀನಿ. ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಯಾವುದು? ನೋಡ್ರಿ, ತಾಳಗುಂದ ಶಾಸನನ, ಹಲ್ಮಡಿ ಶಾಸನ, ಚಂದ್ರವಳ್ಳಿ ಶಾಸನ, ಬಾದಾಮಿ ಶಾಸನ. ನೋಡ್ರಿ, ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ಯು ಪಿ ಎಸ್ ಸಿಯಲ್ಲಿ ಕ್ವಶನ್ ಕೇಳಿದ್ದಾನೆ, ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ಚಂದ್ರವಳ್ಳಿ ಶಾಸನ, ನೆನಪಿರಲಿ. ನೋಡ್ರಿ, ಚಂದ್ರವಳ್ಳಿ ಶಾಸನ ಇದೆಯಲ್ಲ, ಇದು ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನವಾಗಿದೆ. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದು ಚಂದ್ರವಳ್ಳಿ ಶಾಸನ ಇದೆಯಲ್ಲ, ಇದು ಮಯೂರವರ್ಮನ ಸಾಧನೆ ಬಗ್ಗೆ ತಿಳಿಸುತ್ತದೆ. ನೋಡ್ರಿ, ಮಯೂರವರ್ಮ ಅದನಲ್ಲ, ಅವನ ಸಾಧನೆ ಬಗ್ಗೆ ಚಂದ್ರವಳ್ಳಿ ಶಾಸನ ತಿಳಿಸುತ್ತದೆ. ಆದ್ದರಿಂದ ಚಂದ್ರವಳ್ಳಿ ಶಾಸನವನ್ನು ಕೆತ್ತಿಸಿ ದೊರೆ ಅಂತ ಕ್ವಶನ್ ಕೇಳಿದರು ಮಯೂರವರ್ಮ, ನೆನಪಿರಲಿ. ಇದು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಚಂದ್ರವಳ್ಳಿ ಶಾಸನ, ನೆನಪಿರಲಿ.
ನಂತರ ನೋಡ್ರಿ, ಕದಂಬ ಕೂಟದ ಕುಲಭೂಷಣ. ನೋಡ್ರಿ, ಕದಂಬ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿಸೂರ್ಯ ಎಂದು ಹೆಸರಾದವರು. ನೋಡ್ರಿ, ಕದಂಬ ಕೂಟದ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿಸೂರ್ಯ ಎಂದು ಹೆಸರಾದವರು. ಇದನ್ನು ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ನೋಡಿ. ಇದು ಎಸ್ ಡಿ ಎರಡು ಸಾವಿರದ ಇಪ್ಪತ್ತೊಂದರ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಆಗಿದೆ. ಕದಂಬ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿಸೂರ್ಯ ಎಂದು ಹೆಸರಾದ ಕದಂಬ ವಂಶದ ದೊರೆ ಅಂತ ಕ್ವಶನ್ ಕೇಳಿದಾನೆ ಎಸ್ ಡಿ ಪರೀಕ್ಷೆಯಲ್ಲಿ. ನೋಡ್ರಿ, ಆಪ್ಷನ್ ನೋಡ್ರಿ, ಭಗೀರಥವರ್ಮ, ಕಾಕುತ್ಸ್ಥವರ್ಮ, ಮಯೂರವರ್ಮ, ಎರಡನೇ ಕೃಷ್ಣ. ನೋಡ್ರಿ, ಕದಂಬ ಕುಟದ ಕುಟುಂಬದ ಕುಲಭೂಷಣ ಎಂದು ಅಥವಾ ಕೀರ್ತಿಸೂರ್ಯ ಎಂದು ಹೆಸರಾದವರು ನೋಡ್ರಿ ಕಾಕುತ್ಸ್ಥವರ್ಮ. ನೋಡ್ರಿ, ಕಾಕುತ್ಸ್ಥವರ್ಮನಿಗೆ ಕದಂಬ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿಸೂರ್ಯ ಅಂತ ಕರೀತಾರೆ. ಇದನ್ನು ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನಲ್ಲಿ ಎಸ್ ಡಿ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾನೆ. ಕದಂಬ ಕುಟುಂಬದ ಕುಲಭೂಷಣ ಅಥವಾ ಕೀರ್ತಿಸೂರ್ಯ ಕಾಕುತ್ಸ್ಥವರ್ಮ ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ ಎಕ್ಸಾಮಲ್ಲಿ. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಅಥವಾ ಪಿ ಡಿ ಒ ಪರೀಕ್ಷೆಯಲ್ಲಿ ಒಂದು ಕ್ವಶನ್ ಕೇಳಿದಾಗ ನೆನಪಿರಲಿ. ನಂತರ ನೋಡ್ರಿ, ಕದಂಬರ ದ್ವಿತೀಯ ರಾಜಧಾನಿ ಯಾವುದು? ನೋಡ್ರಿ, ಕದಂಬರ ರಾಜಧಾನಿ ನೋಡಿದ್ರೆ ನೀವು ಬನವಾಸಿ, ಬನವಾಸಿ ಇದೆಯಲ್ಲ ಕದಂಬರ ಮೊದಲ ರಾಜಧಾನಿ ನೆನಪಿರಲಿ. ಅದೇ ರೀತಿ ಇಲ್ಲಿ ಕ್ವಶನ್ ಕೇಳ್ತಿದ್ದಾನೆ, ಕದಂಬರ ದ್ವಿತೀಯ ರಾಜಧಾನಿ ಯಾವುದು ಅಥವಾ ಎರಡನೇ ರಾಜಧಾನಿ. ನೋಡ್ರಿ, ಕದಂಬರ ಎರಡನೇ ರಾಜಧಾನಿ ಯಾವುದು ಅಂತ ಕ್ವಶನ್ ಕೇಳ್ತಿದ್ದಾನೆ. ಚಂದ್ರವಳ್ಳಿ, ಕೋಲಾರ, ಹಲಸಿ, ಮಳವಳ್ಳಿ. ನೋಡ್ರಿ, ಕದಂಬರ ದ್ವಿತೀಯ ರಾಜಧಾನಿ ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ, ಯಾರಿಗೂ ಗೊತ್ತಿರುವುದಿಲ್ಲ, ಒಂದೇ ಗೊತ್ತಿರುತ್ತೆ ಬನವಾಸಿ ಅಷ್ಟೇ ಅಂತ. ನೋಡ್ರಿ, ಕದಂಬರ ದ್ವಿತೀಯ ರಾಜಧಾನಿ ಹಲಸಿ. ನೋಡ್ರಿ, ಹಲಸಿ ಇದೆಯಲ್ಲ, ಇದು ಕದಂಬರ ದ್ವಿತೀಯ ರಾಜಧಾನಿ. ಹಲಸಿ ಕಂಡುಬರೋದು ಬೆಳಗಾವಿ ಜಿಲ್ಲೆಯಲ್ಲಿ. ನೋಡ್ರಿ, ಬೆಳಗಾವಿ ಜಿಲ್ಲೆಯಲ್ಲಿ ಹಲಸಿ ಕಂಡು ಕಂಡುಬರುತ್ತದೆ. ಇದು ಕದಂಬರ ಕಾಲದ ಎರಡನೇ ರಾಜಧಾನಿ ನೆನಪಿರಲಿ. ಮುಂದೆ ಒಬ್ಬ ದೊರೆ ಬರ್ತಾನೆ, ಅವನು ಹಲಸಿಯನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಕದಂಬರ ಕಾಲದಲ್ಲಿ ಆಳ್ವಿಕೆ ಮಾಡ್ತಾನೆ. ಆದ್ದರಿಂದ ಕದಂಬರ ಎರಡನೇ ರಾಜಧಾನಿ ಅಂತ ಕ್ವಶನ್ ಕೇಳಿದರೆ ಅದು ಹಲಸಿ ನೆನಪಿರಲಿ. ನಂತರ ನೋಡ್ರಿ, ಕನ್ನಡದ ಮೊದಲ ಶಾಸನವೆಂದರೆ. ನೋಡ್ರಿ, ಕನ್ನಡದ ಮೊದಲ ಶಾಸನವೆಂದರೆ ತಾಳಗುಂದ, ಹಲ್ಮಡಿ, ಬಾದಾಮಿ, ಚಂದ್ರವಳ್ಳಿ. ಇದಂತೂ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕನ್ನಡದ ಮೊದಲ ಶಾಸನವೆಂದರೆ ಅದು ಹಲ್ಮಡಿ ಶಾಸನ. ನೋಡ್ರಿ, ಹಲ್ಮಡಿ ಶಾಸನ ಇದೆಯಲ್ಲ, ಇದು ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ. ನೋಡ್ರಿ, ಹಲ್ಮಡಿ ಶಾಸನ ಇದೆಯಲ್ಲ ನಾಲ್ಕುನೂರ ಐವತ್ತರಲ್ಲಿ ನಮಗೆ ಸಿಗುತ್ತದೆ. ಇದು ಯಾವ ಜಿಲ್ಲೆಯಲ್ಲಿ ಅಂತ ಕ್ವಶನ್ ಕೇಳ್ತಾನೆ. ಹಲ್ಮಡಿ ಶಾಸನ ಹಾಸನ ಜಿಲ್ಲೆ ನೆನಪಿರಲಿ. ನೋಡ್ರಿ, ಹಾಸನ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದು ಕಾಕುತ್ಸ್ಥವರ್ಮನ ಕಾಲದಲ್ಲಿ ಕೆತ್ತಲಿಸಲ್ಪಟ್ಟಿದೆ ನೆನಪಿರಲಿ. ಕಾಕುತ್ಸ್ಥವರ್ಮನ ಕಾಲದಲ್ಲಿ ಹಲ್ಮಡಿ ಶಾಸನ ಕೆತ್ತಲ್ಪಟ್ಟಿದೆ. ಇದು ಹಾಸನ ಜಿಲ್ಲೆಯಲ್ಲಿದೆ. ಅದೇ ರೀತಿಯಲ್ಲಿ ಒಂದು ಕ್ವಶನ್ ಕೇಳ್ತಾ ಬರ್ತಾನೆ, ಹಲ್ಮಡಿ ಶಾಸನ ಎಂಥ ಶಾಸನವಾಗಿದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಹಲ್ಮಡಿ ಶಾಸನ ಒಂದು ದಾನ ಶಾಸನವಾಗಿದೆ ನೆನಪಿ ನೋಡ್ರಿ. ಹಲ್ಮಡಿ ಶಾಸನ ಒಂದು ದಾನದತ್ತಿ ಶಾಸನವಾಗಿದೆ ನೆನಪಿರಲಿ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಹಲ್ಮಡಿ ಶಾಸನ ಎಂಥ ಶಾಸನವಾಗಿದೆ ಕ್ವಶನ್ ಕೇಳಿದರೆ ಅದೊಂದು ದಾನದತ್ತಿ ಶಾಸನವಾಗಿದೆ. ಹಲ್ಮಡಿ ಶಾಸನ ದಾನದತ್ತಿ ಶಾಸನವಾಗಿದೆ. ಅದೇ ರೀತಿ ಹಲ್ಮಡಿ ಶಾಸನ ಎಷ್ಟು ಸಾಲುಗಳನ್ನು ಒಳಗೊಂಡಿದೆ ಅಂತ ಕ್ವಶನ್ ಕೇಳಿದ್ದಾನೆ ಒಂದ್ಸಲ ಎಸ್ ಡಿ ಎಕ್ಸಾಮಲ್ಲಿ. ಹಲ್ಮಡಿ ಶಾಸನ ಹದಿನಾರು ಸಾಲು ನೋಡ್ರಿ, ನೆನಪಿರಲಿ. ಹಲ್ಮಡಿ ಶಾಸನ ಹದಿನಾರು ಸಾಲುಗಳನ್ನು ಒಳಗೊಂಡಿದೆ. ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಹಲ್ಮಡಿ ಶಾಸನ ಒಂದು, ದಾನದತ್ತಿ ಶಾಸನ, ಇದು ಕೂಡ ಕ್ವಶನ್ ಆಗಿದೆ. ಹಲ್ಮಡಿ ಶಾಸನ ಒಂದು, ದಾನದತ್ತಿ ಶಾಸನ ಹಾಸನ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಕಾಕುತ್ಸ್ಥವರ್ಮನ ಕಾಲದಲ್ಲಿ ಹಲ್ಮಡಿ ಶಾಸನ ದೊರಕಿದೆ, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. ನಂತರ ನೋಡ್ರಿ, ಯಾವ ಶಾಸನವು ಮಯೂರವರ್ಮನ ಬಗ್ಗೆ ತಿಳಿಸುತ್ತದೆ? ನೋಡ್ರಿ, ಯಾವ ಶಾಸನವು ಮಯೂರವರ್ಮ ವರ್ಮನ ಬಗ್ಗೆ ತಿಳಿಸುವಂತ ಕ್ವಶನ್ ಕೇಳಿದ್ದಾನೆ. ತಾಳಗುಂದ, ಹಲ್ಮಡಿ, ಬಾದಾಮಿ, ಚಂದ್ರವಳ್ಳಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ತಾಳಗುಂದ ಶಾಸನ ಇದೆಯಲ್ಲ, ಇದರಲ್ಲಿ ಮಯೂರವರ್ಮನ ಬಗ್ಗೆ ಉಲ್ಲೇಖ ಇದೆ, ನೆನಪಿರಲಿ. ಯಾವ ಶಾಸನವು ಮಯೂರವರ್ಮನ ಬಗ್ಗೆ ತಿಳಿಸುವಂಥ ಕ್ವಶನ್ ಕೇಳಿದರೆ ತಾಳಗುಂದ ಶಾಸನ. ಅದೇ ಚಂದ್ರವಳ್ಳಿ ಶಾಸನದಲ್ಲಿ ಕೂಡ ಮಯೂರವರ್ಮನ ಬಗ್ಗೆ ಉಲ್ಲೇಖ ಇದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಅಂದರೆ ತಾಳಗುಂದ ಶಾಸನನೇ. ಯಾಕಂದರೆ ಇದು ಕ್ವಶನ್ ಕೇಳಿದ್ದಾನೆ ಎಕ್ಸಾಮಲ್ಲಿ ಕೆ ಪಿ ಸಿ ಗ್ರೂಪ್ ಸಿಯಲ್ಲಿ ತಾಳಗುಂದ ಶಾಸನದಲ್ಲಿ ಮಯೂರವರ್ಮನ ಬಗ್ಗೆ ಉಲ್ಲೇಖ ಇದೆ. ಕೆ ಪಿ ಸಿ ಪರೀಕ್ಷೆಯಲ್ಲಿ ಇದನ್ನೇ ಆಪ್ಷನಲ್ಲಿ ಆನ್ಸರ್ ಕೊಟ್ಟಿದ್ದಾನೆ, ನೆನಪಿರಲಿ. ಮಯೂರವರ್ಮನ ಬಗ್ಗೆ ತಿಳಿಸುವ ಶಾಸನ ತಾಳಗುಂದ, ನೆನಪಿರಲಿ. ನಂತರ ನೋಡ್ರಿ, ಚಂದ್ರಾವಳಿ ಶಾಸನವನ್ನು ಹೊರಡಿಸಿದವರು ಯಾರು? ನೋಡ್ರಿ, ಚಂದ್ರಾವಳಿ ಶಾಸನವನ್ನು ಹೊರಡಿಸಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾನೆ. ಕಂಗವರ್ಮ, ರವಿಕೀರ್ತಿ, ಹರಿಸೇನ, ಮಯೂರವರ್ಮ. ನೋಡ್ರಿ, ಚಂದ್ರಾವಳಿ ಶಾಸನ ಹೊರಡಿಸಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಮಯೂರವರ್ಮ. ನೋಡ್ರಿ, ಕದಂಬ ವಂಶದ ಸ್ಥಾಪಕವಾದ ಮಯೂರವರ್ಮನು ಚಂದ್ರಾವಳಿ ಶಾಸನವನ್ನು ಹೊರಡಿಸ್ತಾನೆ, ನೆನಪಿರಲಿ. ಇದು ಕಂಡುಬರುವುದು ಎಲ್ಲಂತ ಕ್ವಶನ್ ಕೇಳಿದರೆ ಚಂದ್ರಾವಳಿ ಶಾಸನ ಬೆಳಗಾವಿ ಜಿಲ್ಲೆ. ನೋಡ್ರಿ, ಚಂದ್ರಾವಳಿ ಶಾಸನ ಕಂಡುಬರೋ ಸಾರಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಂದ್ರಾವಳಿ ಕಂಡುಬರೋದು ಚಿತ್ರದುರ್ಗ ಜಿಲ್ಲೆಯಲ್ಲಿ, ನೆನಪಿರಲಿ. ಹೊರಡಿಸಿದವರು ಮಯೂರವರ್ಮ, ನೆನಪಿರಲಿ. ಚಿತ್ರದುರ್ಗ ಜಿಲ್ಲೆ ಮಯೂರವರ್ಮ ಹೊರಡಿಸ್ತಾನೆ, ನೆನಪಿರಲಿ. ನಂತರ ನೋಡ್ರಿ, ತಾಳಗುಂದ ಶಾಸನವನ್ನು ರಚಿಸಿದವನು. ನೋಡ್ರಿ, ತಾಳಗುಂದ ಶಾಸನ ರಚಿಸಿದಂಥ ಇದನ್ನು ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನೋಡಿ, ಎಸ್ ಡಿ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಎಸ್ ಡಿ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ ಆಗಿದೆ. ತಾಳಗುಂದ ಶಾಸನ ರಚನಾಕಾರ ಅಂತ ಕ್ವಶನ್ ಕೇಳಿದ್ದಾನೆ. ಹರಿಸೇನ, ರವಿಕೀರ್ತಿ, ಕುಬ್ಜಕವಿ, ಮಯೂರವರ್ಮ. ಇದಕ್ಕೆ ಸರಿಯಾದ ಉತ್ತರ ಕುಬ್ಜಕವಿ. ಕುಬ್ಜಕವಿ ಇದಾನಲ್ಲ, ಇವನು ತಾಳಗುಂದ ಶಾಸನವನ್ನು ರಚಿಸ್ತಾನೆ. ಇದನ್ನು ಲಾಸ್ಟ್ ಟೈಮ್ ಎಸ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ತಾಳಗುಂದ ಶಾಸನ ರಚಿಸಿದವರು ಕುಬ್ಜಕವಿ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ನೋಡ್ರಿ, ಕದಂಬರ ಧರ್ಮ ಯಾವುದಾಗಿತ್ತು? ನೋಡ್ರಿ, ಕದಂಬರ ಧರ್ಮದ ಬಗ್ಗೆ ಕ್ವಶನ್ ಕೇಳ್ತಾನೆ. ಕದಂಬರ ಧರ್ಮ ಯಾವುದಾಗಿತ್ತು? ಕ್ರೈಸ್ತ, ಜೈನ, ವೈದಿಕ ಧರ್ಮ, ಬೌದ್ಧ ಧರ್ಮ. ನೋಡ್ರಿ, ಕದಂಬರ ಕಾಲದಲ್ಲಿ ಕದಂಬರು ಯಾವ ಧರ್ಮವನ್ನು ಅನುಯಾಯಿಗಳಾಗಿದ್ದರು ಅಥವಾ ಅನುಸರಿಸಿದಂಥ ಕ್ವಶನ್ ಕೇಳ್ತಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ವೈದಿಕ ಧರ್ಮ. ನೋಡ್ರಿ, ಕದಂಬರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು, ನೆನಪಿರಲಿ. ಕದಂಬರು ವೈದಿಕ ಧರ್ಮದ ಅನುಯಾಯಿಗಳು, ನೆನಪಿರಲಿ. ಕ್ವಶನ್ ಕೇಳಿದ್ದಾನೆ ಗ್ರೂಪ್ ಸಿ ಎಕ್ಸಾಮಲ್ಲಿ, ಕದಂಬರು ವೈದಿಕ ಧರ್ಮದ ಅನುಯಾಯಿಗಳು, ನೆನಪಿರಲಿ.
ನಂತರ ನೋಡ್ರಿ, ಕದಂಬರ ಧ್ವಜದಲ್ಲಿನ ಚಿಹ್ನೆ ಯಾವುದು? ನೋಡ್ರಿ, ಕದಂಬರ ಧ್ವಜದಲ್ಲಿನ ಚಿಹ್ನೆ ಯಾವುದು? ಬಿಲ್ಲು, ವಾನರ, ದೋಣಿ, ಅಶ್ವ. ನೋಡ್ರಿ, ಕದಂಬರ ಧ್ವಜದಲ್ಲಿದ್ದ ಚಿಹ್ನೆ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ ಪಿ ಸಿ ಪರೀಕ್ಷೆಯಲ್ಲಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ವಾನರ. ವಾನರ ಇದೆಯಲ್ಲ, ಇದು ಕದಂಬರ ಧ್ವಜದಲ್ಲಿ ಚಿಹ್ನೆಯಾಗಿತ್ತೆ, ನೆನಪಿರಲಿ. ವಾನರ ಕದಂಬರ ಧ್ವಜದಲ್ಲಿನ ಚಿಹ್ನೆಯಾಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಕದಂಬರ ಧ್ವಜದಲ್ಲಿನ ಚಿಹ್ನೆ ವಾನರ, ನೆನಪಿರಲಿ. ನಂತರ ನೋಡ್ರಿ, ಯಾರ ಆಳ್ವಿಕೆ ಕಾಲದಲ್ಲಿ ಹಲಸಿ ಕದಂಬರ ದ್ವಿತೀಯ ರಾಜಧಾನಿಯಾಗಿತ್ತು? ಅಂದರೆ ಕದಂಬರ ಯಾರ ಆಳ್ವಿಕೆ ಕಾಲದಲ್ಲಿ ಹಲಸಿ ಎರಡನೇ ರಾಜಧಾನಿ ಆಗಿತ್ತು ಅಂತ ಕ್ವಶನ್ ಕೇಳಿದ್ದಾನೆ. ಮಯೂರವರ್ಮ, ಮೃಗೇಶವರ್ಮ, ಶಾಂತಿವರ್ಮ, ಕಂಗವರ್ಮ. ನೋಡ್ರಿ, ಹಲಸಿ ಕದಂಬರ ಎರಡನೇ ರಾಜಧಾನಿ ನೆನಪಿರಲಿ, ಆಗಲೇ ಹೇಳಿದ್ದೀನಿ. ಒಂದನೇ ರಾಜಧಾನಿ ಬನವಾಸಿ, ಎರಡನೇ ರಾಜಧಾನಿ ಹಲಸಿ. ಅದೇ ರೀತಿ ಹಲಸಿ ಯಾರ ಆಳ್ವಿಕೆ ಕಾಲದಲ್ಲಿ ಕದಂಬರ ಎರಡನೇ ರಾಜಧಾನಿಯಾಗಿ ಅಂತ ಕ್ವಶನ್ ಕೇಳ್ತಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ಮೃಗೇಶವರ್ಮ. ನೋಡ್ರಿ, ಮೃಗೇಶವರ್ಮ ಅದಲ್ಲ, ಇವನ ಆಳ್ವಿಕೆಯಲ್ಲಿ ಹಲಸಿಯನ್ನು ತನ್ನ ಎರಡನೇ ರಾಜಧಾನಿಯಾಗಿ ಆಳ್ವಿಕೆ ಮಾಡ್ತಾನೆ. ಇದು ಕೂಡ ಕ್ವಶನ್ ಎಕ್ಸಾಮಲ್ಲಿ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದು ಕೂಡ ಕದಂಬರ ಎರಡನೇ ರಾಜಧಾನಿ ಹಲಸಿಯನ್ನು ತನ್ನ ಕಾಲದಲ್ಲಿ ಆಳ್ವಿಕೆ ಮಾಡಿದ ದೊರೆ ಅಂತ ಕ್ವಶನ್ ಕೇಳಿದರೆ ಮೃಗೇಶವರ್ಮ ಕದಂಬರ ಕಾಲದ ಎರಡನೇ ರಾಜಧಾನಿಯಾದ ಹಲಸಿಯನ್ನು ರಾಜಧಾನಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾನೆ, ನೆನಪಿರಲಿ, ಕ್ವಶನ್ ಕೇಳಿದಾನೆ. ನಂತರ ನೋಡ್ರಿ, ಕದಂಬರ ಕೊನೆಯ ಅರಸ ಯಾರು? ಇದನ್ನಂತೂ ಲಾಸ್ಟ್ ಟೈಮ್ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದು ಒಂದು ಸಲ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಒಂದು ಸಲ ಪಿ ಎಸ್ ಐ, ಒಂದು ಸಲ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕದಂಬರ ಕೊನೆಯ ಅರಸ ಯಾರು? ನೋಡ್ರಿ, ಮಯೂರವರ್ಮ, ಎರಡನೇ ಕೃಷ್ಣ, ಶಾಂತಿವರ್ಮ, ಕಂಗವರ್ಮ. ನೋಡ್ರಿ, ಕದಂಬರ ಕೊನೆಯ ಅರಸ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಎರಡನೇ ಕೃಷ್ಣ. ನೋಡ್ರಿ, ಎರಡನೇ ಕೃಷ್ಣ ಅದನ್ನಲ್ಲ, ಇವನು ಕದಂಬರ ಕೊನೆಯ ಅರಸ, ನೆನಪಿರಲಿ. K S P S I ಪರೀಕ್ಷೆಯಲ್ಲಿ ಒಂದ್ಸಲ ಕ್ವಶನ್ ಕೇಳಿದಾನೆ, ಕದಂಬರ ಕೊನೆಯ ಅರಸ ಎರಡನೇ ಕೃಷ್ಣ, ನೆನಪಿರಲಿ. ನಂತರ ನೋಡ್ರಿ, ಕೊನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ದೇವಾಲಯ ತಾಳಗುಂದದ ಪ್ರಣವೇಶ್ವರ ದೇವಾಲಯ. ನೋಡ್ರಿ, ಇಲ್ಲಿ ಎರಡು ಪ್ರಶ್ನೆ ನೋಡ್ರಿ. ಕರ್ನಾಟಕದ ಮೊದಲ ದೇವಾಲಯ ಅಂತ ಕ್ವಶನ್ ಕೇಳಿದರೆ ತಾಳಗುಂದದ ಪ್ರಣವೇಶ್ವರ ದೇವಾಲಯ ನೆನಪಿರಲಿ. ತಾಳಗುಂದದ ಪ್ರಣವೇಶ್ವರ ದೇವಾಲಯ ಕರ್ನಾಟಕದ ಮೊದಲ ದೇವಾಲಯ ನೆನಪಿರಲಿ. ಅದನ್ನು ನಿರ್ಮಿಸಿದವನು ಯಾರಂತ ಕ್ವಶನ್ ಕೇಳ್ತಿದ್ದಾನೆ. ಮಯೂರವರ್ಮ, ಎರಡನೇ ಕೃಷ್ಣ, ಕಾಕುತ್ಸ್ಥವರ್ಮ, ಕಂಗವರ್ಮ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಕಾಕುತ್ಸ್ಥವರ್ಮ. ನೋಡ್ರಿ, ಇವನ ಕಾಲದಲ್ಲಿ ಕರ್ನಾಟಕದ ಮೊದಲ ದೇವಾಲಯ ತಾಳಗುಂದದ ಪ್ರಣವೇಶ್ವರ ದೇವಾಲಯ ನಿರ್ಮಾಣವಾಗುತ್ತದೆ. ಇದನ್ನು last time P S I ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇದು ಪಿ ಎಸ್ ಐ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕದ ಮೊದಲ ದೇವಾಲಯ ತಾಳಗುಂದ ಪ್ರಣವೇಶ್ವರ ದೇವಾಲಯ ನಿರ್ಮಿಸಿದವನು ಕಾಕುತ್ಸ್ಥವರ್ಮ. ಇವನ ಕಾಲದಲ್ಲಿ ತಾಳಗುಂದ ಪ್ರಣವೇಶ್ವರ ದೇವಾಲಯ ನಿರ್ಮಾಣವಾಗುವುದೇ ಕ್ವಶನ್ ಕೇಳಿದ್ದಾನೆ. ಅದೇ ರೀತಿ ಇನ್ನೊಂದು ಕ್ವಶನ್ ನೋಡ್ರಿ, ತಾಳಗುಂದ ಪ್ರಣವೇಶ್ವರ ದೇವಾಲಯ ಇದೆಯಲ್ಲ, ಇದು ಕದಂಬರ, ಈ ಪ್ರಣವೇಶ್ವರ ಇದೆಯಲ್ಲ, ಇದು ಕದಂಬರ ಒಂದು ಪ್ರಮುಖವಾದ ದೇವವಾಗಿರ್ತಾನೆ, ನೆನಪಿರಲಿ. ಪ್ರಣವೇಶ್ವರ ಕದಂಬರ ಕಾಲದ ಪ್ರಮುಖ ದೇವಾಲಯ ಮತ್ತು ದೇವರು ಎರಡು ಒಂದೇ, ನೆನಪಿರಲಿ. ಇದು ಕೂಡ ಕಾಕುತ್ಸ್ಥವರ್ಮನ ಕಾಲದಲ್ಲಿ ರಚನೆಯಾಗಿದೆ, ನೆನಪಿರಲಿ. ಇಷ್ಟೆಲ್ಲ ವಿಚಾರನು ಕರ್ನಾಟಕ ಇತಿಹಾಸ ಅಂತ ಬಂದಾಗ ಕದಂಬರ ಬಗ್ಗೆ ಪ್ರಮುಖವಾಗಿ ತಿಳಿದಿರಲೇಬೇಕು. ನಾನು ಹೇಳಿದಂಥ ಮಾಹಿತಿಯಲ್ಲೇ ತಮಗೆ ಕ್ವಶನ್ ಕೇಳ್ತಾ ಬರ್ತಾನೆ ಎಕ್ಸಾಮಲ್ಲಿ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಹಿಂದಿನ ತರಗತಿ ನಾನು ಶಾತವಾಹನರ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಕನ್ನಡ ಗ್ರಾಮರ್ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಎಲ್ಲ ತರಗತಿಗಳನ್ನು ನೋಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ Telegram channel link ಇರುತ್ತೆ, ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.